A N M R ನ್ಯೂಸ್ಗೆ ಸ್ವಾಗತ. ರಾಜ್ಯದಲ್ಲೇ ಮಾದರಿ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಮುಂದಾಗಿರುವ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಅಭಿನಂದನೆ ಸಲ್ಲಿಸಿದ ದಲಿತ ಮುಖಂಡರು. ಕಳೆದ ಹತ್ತು ವರ್ಷದಿಂದ ಕುಂಠಿತಗೊಂಡಿದ್ದ ಅಂಬೇಡ್ಕರ್ ಭವನ ರಾಜ್ಯದಲ್ಲಿ ಮಾದರಿ ಅಂಬೇಡ್ಕರ್ ಭವನ ನಿರ್ಮಿಸಲು ಒಂಬತ್ತು ಕೋಟಿ ರು ವಿಶೇಷ ಅನುದಾನ ಮಂಜೂರು ಮಾಡಿಸಿರುವ ಉನ್ನತ ಶಿಕ್ಷಣ ಸಚಿವ ಎಂ ಸಿ ಸುಧಾಕರ್ ಅವರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ಹಿರಿಯ ದಲಿತ ಮುಖಂಡರಾದ ಬೀಡಾ ಶ್ರೀನಿವಾಸ್ ಹಾಗೂ ವಿ ಅಮರ್ ಅವರು ಹೇಳಿದರು. ಅವರು ಚಿಂತಾಮಣಿ ನಗರದ ಎಸ್ ಎಲ್ ಎನ್ ಚಿತ್ರಮಂದಿರದ ಮುಂಭಾಗದ ದಲಿತ ಸೇನೆ ಕಚೇರಿಯಲ್ಲಿ ಸೋಮವಾರ ದಲಿತ ಸಮನ್ವಯ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಎರಡು ಸಾವಿರದ ಹದಿಮೂರರಲ್ಲಿ ಎರಡು ಪಾಯಿಂಟ್ ಒಂಬತ್ತು ಮೂರು ಲಕ್ಷ ರು ವೆಚ್ಚದಲ್ಲಿ ಜ ಭವನ ನಿರ್ಮಾಣಕ್ಕೆ ಅಂದಿನ ಶಾಸಕರು, ಸಂಸದರು ಮತ್ತಿತರರು ಗುದ್ದಲಿ ಪೂಜೆ ನೆರವೇರಿಸಿದ್ದರು. ರು ಎರಡು ಪಾಯಿಂಟ್ ಒಂಬತ್ತು ಮೂರು ಲಕ್ಷದಲ್ಲಿ ಭವನ ನಿರ್ಮಾಣಕ್ಕೆ ಇದ್ದಿದ್ದ ಅನುದಾನ ಇದೀಗ ಜಿಲ್ಲಾ ಉಸ್ತುವಾರಿ ಸಚಿವ ಎಂ ಸಿ ಸುಧಾಕರ್ ಅವರು ಒಂಬತ್ತು ತಿಂಗಳ ಅಧಿಕಾರದಲ್ಲಿ ಒಂಬತ್ತು ಕೋಟಿ ಅನುದಾನ ಮಂಜೂರು ಮಾಡಿಸಿ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಜನರ ಬಗ್ಗೆ ವಿಶೇಷ ಕಾಳಜಿ ಉಳ್ಳವರಾಗಿದ್ದಾರೆ. ಅವರನ್ನು ಅಭಿನಂದಿಸುತ್ತಿರುವುದಾಗಿ ಹೇಳಿದರು. ಇನ್ನು S S C block Congress ಅಧ್ಯಕ್ಷ ಅಪ್ಪು ಮತ್ತು ಪರಿಶಿಷ್ಟ ಪಂಗಡ ಬ್ಲಾಕ್ ಕಾಂಗ್ರೆಸ್ ನಗರಾಧ್ಯಕ್ಷರಾದ ಮಾಡ್ಕೆರೆ ಮಣಿಕಂಠರವರು ಮಾತನಾಡಿ, ಅಭಿವೃದ್ಧಿಯ ಹರಿಕಾರರಾದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಂದ ಈ ಕ್ಷೇತ್ರದ ಅಭಿವೃದ್ಧಿ ಸಾಧ್ಯ. ಹತ್ತು ವರ್ಷಗಳಲ್ಲಿ ಕ್ಷೇತ್ರದ ಅಭಿವೃದ್ಧಿ ಕುಂಠಿತಗೊಂಡಿದ್ದು, ಅಭಿವೃದ್ಧಿ ಕೆಲಸ ಕಾರ್ಯಗಳು ವೇಗಗತಿಯಲ್ಲಿ ಈಗ ಸಾಗುತ್ತಿವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ದಲಿತ ಸಮನ್ವಯ ಸಮಿತಿಯ ಸದಸ್ಯರಾದ Umesh, K L Nagaraj, Vinoba colony Narasimhappa, K L N Praveen, G S R Shiva, M Krishnappa, Somanna, Sai, Narasimhappa, Venkatesh, Praveen, Hiranalli Nagaraj, Mittalli Narayanaswamy, Rohil, Talagwara Srinivas, Krishnappa, Valmiki ಮುಖಂಡ ವೆಂಕಟೇಶ್, ಗಿರಿ, ಸಂತೋಷ್, ಭಟ್ರಳ್ಳಿ ಕೋನಪ್ಪ, ಕುಮಾರ್, ಡಾಬಾ ಮಂಜು, ಸುಬ್ರಹ್ಮಣಿ, ರಾಮನಾಥ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಈ ದಿನ ಈ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಅಂದರೆ ಏನು, ಇವತ್ತು ನಗರ ಭಾಗದಲ್ಲಿ ಅಂಬೇಡ್ಕರ್ ಭವನ ಕಳೆದ ಹತ್ತು ವರ್ಷಗಳಿಂದ ಅದರ ಕಾರ್ಯರೂಪ ಹಾಗೂ ಅದರ ರೂಪುರೇಷೆಗಳು ಎಲ್ಲ ತಿಳಿದಿರೋ ವಿಷಯನೇ. ಈಗ ಮುಖ್ಯವಾಗಿ ನಾವು ಕರೆದಿರೋದು ಏನಂದರೆ, ನಮ್ಮ ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಕಳೆದ ಒಂಬತ್ತು ತಿಂಗಳ ಹಿಂದೆ ತಮ್ಮ ಅಧಿಕಾರವನ್ನು ಪಡೆದು ಈ ಒಂಬತ್ತು ತಿಂಗಳಲ್ಲೇ ನಮ್ಮ ಹಿಂದುಳಿದ ವರ್ಗಗಳು ಹಾಗೂ ಅಲ್ಪಸಂಖ್ಯಾತರು, ಶೋಷಿತ ವರ್ಗದವರಿಗೆ ಏನು ಅಂಬೇಡ್ಕರ್ ಕೊಡುಗೆ ಇದೆ ಅದನ್ನು ನೆನಪಿಸಿಕೊಳ್ಳುವ ಉದ್ದೇಶದಿಂದ ಇವತ್ತು ನಗರ ಭಾಗದಲ್ಲಿ ಅಂಬೇಡ್ಕರ್ ಭವನವನ್ನು ಆರಂಭಿಸಿ ಪ್ರಾರಂಭಿಸಿದರು. ಈಗ ಅದರ ರೂಪಕ್ಕಾಗಿ ಈಗ ಮತ್ತೆ ಒಂಬತ್ತು ಕೋಟಿ ಅನುದಾನವನ್ನು ಸರ್ಕಾರದಿಂದ ತಂದಿರುತ್ತಾರೆ. ಇದೆಲ್ಲ ನಮಗೆ ಸಂತೋಷದ ವಿಷಯ ಹಾಗೂ ದಲಿತರ ಮೇಲೆ ಅವ್ರಿಗಿರುವ ಪ್ರೀತಿಯನ್ನು ತೋರಿಸುತ್ತದೆ. ಆದ್ದರಿಂದ ಅವರಿಗೆ ನಾವು ನಮ್ಮೆಲ್ಲರ ಕಡೆಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಹೇಳಲು ಬಯಸುತ್ತೇವೆ.
ಎರಡು ಸಾವಿರ ಆರಲ್ಲಿ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರನ್ ಅವರು ಜಾಗವನ್ನು ಕೊಡಿಸಿರ್ತಾರೆ. ಅದೇ ಜಾಗದಲ್ಲಿ ಅಂಬೇಡ್ಕರ್ ಭವನವನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಮ ಪ್ರಾರಂಭ ಮಾಡಿದ್ರು.
ಅಲ್ಲಿಂದ ಇಲ್ಲ ತನಕ ಅದನ್ನು ಪೂರ್ಣಗೊಳಿಸೋಕ್ಕಾಗಲಿಲ್ಲ ಇರೋಂಥ ಮೊದಲಿರೋಂಥ ಶಾಸಕರ ಕೈಯಲ್ಲಿ. ಆದರೆ ಒಂಬತ್ತು ತಿಂಗಳಲ್ಲೇ ಒಂಬತ್ತು ಕೋಟಿ ಅದೇ ಅಂಬೇಡ್ಕರ್ ಭವನಕ್ಕೆ ಅಭಿವೃದ್ಧಿಯಾಗಿ ಒಂಬತ್ತು ಕೋಟಿ ತಂದಿರುವಂಥ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಹೃದಯಪೂರ್ವದಿಂದ ಅಭಿನಂದನೆಗಳನ್ನು ತಿಳಿಸ್ತೀನಿ.
ನಮ್ಮ ಚಿಂತಾ ಇದೇ ಚಿಂತಾಮಣಿ ನಗರಕ್ಕೆ ಅಂಬೇಡ್ಕರ್ ಭವನಕ್ಕೆ ಒಂಬತ್ತು ಕೋಟಿ ಅನುದಾನ ತಂದಿರುವ ನಮ್ಮ ಎಂ ಸಿ ಸುಧಾಕರಣ್ಣ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳುತ್ತಿದ್ದೇನೆ.
ನಮ್ಮ ಹೆಸರು ಸೋಮಶೇಖರ್ ಅಂತ ಹೇಳ್ಬಿಟ್ಟು. ಎಂ ಸಿ ಸುಧಾಕರಣ್ಣವರು ಅಂಬೇಡ್ಕರ್ ಭವನಕ್ಕೆ ಸುಮಾರು ಒಂಬತ್ತು ಕೋಟಿ ಹಾಕಿದ್ದಾರೆ. ಅದರಿಂದ ಎಲ್ಲರಿಗೂ ನಮ್ಮ ಎಸ್ ಸಿ ಎಸ್ ಟಿಗೆ ತುಂಬ ಅನುಕೂಲ ಆಗ್ತಾಯಿದೆ. ಅವರು ನಮ್ಮ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸ ಹಿಂಗೇ ಇರಲಿ, ನಾವು ಹಿಂಗೇ ಬೆಳೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ನಮ್ಮ ತಾಲೂಕಿಗೆ ಒಂಬತ್ತು ಕೋಟಿ ತಂದಿದ್ದಾರೆ. ಇವಾಗ ಹಿಂದಿನ ಶಾಸಕರು ಏನೂ ತಂದಿಲ್ಲ ಹತ್ತು ವರ್ಷದಿಂದ. ಮಾದರಿ ಮಾಡೋಕ್ಕೆ ನಮ್ಮ ಶಾಸಕರು ಇವಾಗ ತಯಾರಾಗಿದ್ದಾರೆ. ನಮ್ಮ ಜನಾಂಗಕ್ಕೆ, ನಮ್ಮ ಸಮುದಾಯಕ್ಕೆ, ಅಂಬೇಡ್ಕರ್ ಭವನಕ್ಕೆ ಒಳ್ಳೇದು ಮಾಡೋಕ್ಕೆ ಮಾದರಿಯಾಗಿ ಇವಾಗ ನಮ್ಮ ಶಾಸಕರು ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೆ ನಾವು ಶುಭಾಶಯಗಳು ಹೇಳ್ತಾ ಇದ್ದೀವಿ.
ಏನು ಈ ಹಿಂದೆ ಹತ್ತು ವರ್ಷಗಳಿಂದ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡೋ ವಿಚಾರದಲ್ಲಿ ಹಿಂದೆ ಇದ್ದ ಶಾಸಕರು ನಾನು ದಲಿತರ ಪರ, ನಾನು ದಲಿತರ ಪರ, ನಾನು ದಲಿತರ ಪರ ಅಂತ ಸುಳ್ಳು ಭರವಸೆಗಳು ಕೊಟ್ಕೊಂಡು ಇಲ್ಲೇ ಇಲ್ಲೇ ನಮ್ಮ ಶಿವಲ್ ಬಸ್ ಸ್ಟ್ಯಾಂಡ್ನಲ್ಲಿ ಎರಡು ಸಾವಿರದ ಆರಲ್ಲೇ ಅಂಬೇಡ್ಕರ್ ಭವನಕ್ಕೆ ಸ್ಥಳ ಮಾಡಿಕೊಟ್ಟ ಡಾಕ್ಟರ್ ಎಂ ಸುಧಾಕರ್ ಅಣ್ಣವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ಕೊಂಡ್ಬಂದು ಎರಡು ಬಾರಿ ಚುನಾವಣೆಯಲ್ಲಿ ಆಯ್ಕೆಯಾದರು. ಎರಡು ಬಾರಿ ಚುನಾವಣೆ ಆಯ್ಕೆಯಾದರೂ ಸಹ ಹತ್ತು ವರ್ಷದಲ್ಲಿ ಈ ಕ್ಷೇತ್ರದಲ್ಲಿ ಅಂಬೇಡ್ಕರ್ ಭವನವನ್ನು ಯಾವುದೇ ರೀತಿಯಾದ ಪೂರ್ಣ ಪ್ರಮಾಣ ಹಂತಕ್ಕೆ ತರದಿರ ಅದನ್ನೇ ಅಡ್ಡ ಇಟ್ಕೊಂಡು ಎರಡು ಬಾರಿ ದಲಿತರ ವಿರೋಧಿ ಅಂತ ಹೇಳಿ ಸುಧಾಕರ್ ಅಣ್ಣನ ಮೇಲೆ ಎರಡು ಬಾರಿ ನಮ್ಮ ದಲಿತ ಜನಾಂಗದನ್ನೆಲ್ಲ ಎತ್ತು ಕಟ್ಟಿ ನಮ್ಮ ದಲಿತರ ಮತ ಪಡೆದು ಎರಡು ಬಾರಿ ಅಧಿಕಾರಕ್ಕೆ ಬಂದರೂ ಸಹ ದಲಿತರ ಪರವಾಗಿ ಧ್ವನಿ ಧ್ವನಿನೂ ಎತ್ತಲಿಲ್ಲ. ದಲಿತರ ಆಶಾಕಿರಣವಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಅವ್ರ ಕೈಲಿ ಆಗಲಿಲ್ಲ. ಅದೇ ದಲಿತ ವಿರೋಧಿ ದಲಿತ ವಿರೋಧಿ ಅಂತ ಹೇಳಿಬಿಟ್ಟು ನಮ್ಮ ನಾಯಕರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಮೇಲೆ ಅವರು ಸುಳ್ಳು ಆರೋಪ ಮಾಡ್ಕೊಂಡು ಮಾಡ್ಕೊಂಡು ಬಂದಿದ್ದರು ಸಹ ಅದಕ್ಕೆ ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳದೆ, ಯಾವುದೇ ರೀತಿಯಾದ ಮನ ನೊಂದದೆ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಸರ್ಕಾರದ ಅನುದಾನದಲ್ಲಿ ಅಲ್ಲದೆ ಅವರ ಶಾಸಕರ ಅನುದಾನ ಅಲ್ಲದೆ ವಿಶೇಷ ಅನುದಾನವನ್ನು ಒಂಬತ್ತು ಕೋಟಿ ಅನುದಾನವನ್ನು ಈ ಬಾರಿ ನಮ್ಮ ಈ ಶಾಸಕರಾಗಿ ಆಯ್ಕೆಯಾಗಿ ಮಂತ್ರಿಯಾದ ಒಂಬತ್ತು ತಿಂಗಳ ಒಂಬತ್ತು ತಿಂಗಳಲ್ಲೇ ಅವರು ಒಂಬತ್ತು ಕೋಟಿ ವಿಶೇಷ ಅನುದಾನ ತಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಹೊಸ ರೀತಿ ವಿನ್ಯಾಸ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಅವ್ರಿಗೂ ನಮ್ಮ ಎಲ್ಲ ಚಿಂತಾಮಣಿ ತಾಲೂಕಿನ ದಲಿತರ ಪರವಾಗಿ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸೋಕ್ಕೆ ಈ ಎಲ್ಲ ಒಂದು ಸಭೆ ಸೇರಿ ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೀವಿ.
ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿಯ ವಿಶೇಷ ಏನು ಅಂತ ಹೇಳಿದ್ರೆ, ಚಿಂತಾಮಣಿ ತಾಲೂಕಿನ ಎಲ್ಲ ದಲಿತರ ಸಮನ್ವಯ ಸಮಿತಿಯ ವತಿಯಿಂದ ಇವತ್ತು ಭಾರತ ರತ್ನ ಸಂವಿಧಾನ ಶಿಲ್ಪಿ ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನಕ್ಕೆ ಇವತ್ತೇನು ವಿಶೇಷ ಅನುದಾನ ಅಂತೇಳಿ ಒಂಬತ್ತು ಕೋಟಿ ರುಗಳನ್ನು ಮಂಜೂರು ಮಾಡಿಸಿರ್ತಕ್ಕಂಥ ನಮ್ಮೆಲ್ಲರ ಜನಪ್ರಿಯ ನಾಯಕರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರು ಆಗಿರ್ತಕ್ಕಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಇವತ್ತು ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ಅನೇಕ ವರ್ಷಗಳಿಂದ ಚಿಂತಾಮಣಿ ತಾಲೂಕಿನಲ್ಲಿ ದಲಿತ ಚಳುವಳಿಯ ತವರೂರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅನೇಕ ದಲಿತ ರಾಜ್ಯ ಮಟ್ಟದ ನಾಯಕರನ್ನ ಕೊಟ್ಟಿರ್ತಕ್ಕಂಥ ತಾಲೂಕು ಚಿಂತಾಮಣಿ. ಅಂಥ ತಾಲೂಕಿನಲ್ಲಿ ಒಂದು ಭವ್ಯವಾದ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಬೇಕು ಅಂತೇಳಿ ಎಲ್ಲ ದಲಿತ ಸಂಘಟನೆಗಳ ಮುಖಂಡರುಗಳ ಹೋರಾಟದ ಫಲವಾಗಿ ಎರಡು ಸಾವಿರದ ಆರರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಅಂದಿನ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಎಂ ಸಿ ಸುಧಾಕರಣ್ಣ ಅವರು ನಗರಸಭೆಯ ಸ್ವತ್ತಾಗಿರ್ತಕ್ಕಂಥ ಹಳೆ ಸಿವಿಲ್ ಬಸ್ ಬಸ್ ನಿಲ್ದಾಣವನ್ನು ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಬೇಕು ಅಲ್ಲಿ ಅಂತೇಳಿ, ಅಂಬೇಡ್ಕರ್ ಕಲಾಭವನ ಅಂತೇಳಿ ಒಂದು ನಿರ್ಮಾಣ ಮಾಡಬೇಕು. ಯಾಕಂತೇಳಿದ್ರೆ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲಿಕ್ಕೆ ಅಂದಿನ ಕಾಲದಲ್ಲಿ ಎರಡು ಸಾವಿರದ ಆರರಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೇವಲ ಐದು ಲಕ್ಷ ರೂಪಾಯಿ ಅನುದಾನ ಇತ್ತು. ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲಿಕ್ಕೆ ಕೇವಲ ಐದು ಲಕ್ಷ ರೂಪಾಯಿ ಅನುದಾನ ಇತ್ತು. ಅಂಥ ಒಂದು ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಅಂಬೇಡ್ಕರ್ ಭವನ ಕಟ್ಟಿದ್ರೆ ಅಷ್ಟೊಂದು ಸೂಕ್ತವಾಗಿರೋದಿಲ್ಲ ಅಂತೇಳಿ ನಗರಸಭೆಯ ಸ್ವತ್ತಾಗಿದೆ, ನಗರಸಭೆಯಿಂದ ಬೇರೆ ಬೇರೆ ಮೂಲಗಳಿಂದ ಆದಾಯ ಕ್ರೋಢೀಕರಿಸಿ ಭವ್ಯವಾದ ಅಂಬೇಡ್ಕರ್ ಭವನವನ್ನು ಕಟ್ಟಬೇಕು, ಒಂದು ಸುಮಾರು ಮೂರು ಕೋಟಿ ರೂಪಾಯಿಯಲ್ಲಿ ಭವ್ಯವಾದ ಅಂಬೇಡ್ಕರ್ ಭವನ ಕಟ್ಟಬೇಕು ಅಂತೇಳಿ ನಗರಸಭೆಯಲ್ಲಿ ಅನುಮೋದನೆಯನ್ನು ತಗೊಂಡು ನಗರಸಭೆಯಲ್ಲಿ ಆ ಸ್ಥಳವನ್ನು ಮೀಸಲಿಟ್ಟಿರ್ತಕ್ಕಂಥದ್ದು. ಆ ದಾಖಲೆಗಳನ್ನೆಲ್ಲ ತಮಗೆ ನೀವು ಈಗ ಕೊಡ್ತೇವೆ ನಾವು. ತದ ಬದಲಾವಣೆಗಳೇನಿದೆ, ಎರಡು ಸಾವಿರದ ಹದಿಮೂರರಲ್ಲಿ ಏನು ರಾಜಕೀಯ ಒಂದು ಬದಲಾವಣೆ ಆಯಿತು. ಅವರು ಸನ್ಮಾನ್ಯ ಜೆ ಕೆ ಕೃಷ್ಣಾರೆಡ್ಡಿ ಅವರು ಈ ಕ್ಷೇತ್ರದ ಶಾಸಕರಾಗಿ ಆಯ್ಕೆ ಆಗ್ತಾರೆ. ಅಲ್ಲಿ ಆವತ್ತಿನ ಒಂದು ಕಾಲಘಟ್ಟದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಸುಮಾರು ಅನುದಾನ ಐವತ್ತು ಲಕ್ಷ ರೂಪಾಯಿ ಅನುದಾನ ಏರಿಕೆ ಆಗುತ್ತೆ. ಐವತ್ತು ಲಕ್ಷ ರೂಪಾಯಿಯಲ್ಲಿ ಒಂದು ತಾಲೂಕು ಕೇಂದ್ರದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲಿಕ್ಕೆ ಸಮಾಜ ಕಲ್ಯಾಣ ಇಲಾಖೆಗೆ ಮಂಜೂರಾಗುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ನಗರಸಭೆ ಆಸ್ತಿಯನ್ನು ಸಮಾಜ ಕಲ್ಯಾಣ ಇಲಾಖೆಗೆ ಆ ಸ್ಥಳವನ್ನು ಹಸ್ತಾಂತರ ಮಾಡಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಬೇಕು ಅಂತೇಳಿ ಗುದ್ಲಿ ಪೂಜೆಯನ್ನು ಸಹ ಮಾಡ್ತಾರೆ. ಆದರೆ ಯಾರ ಒಂದು ಬೇಜವಾಬ್ದಾರಿತನನೋ, ಅಧಿಕಾರಿಗಳ ಬೇಜವಾಬ್ದಾರಿತನನೋ, ಅಥವಾ ಜನಪ್ರತಿನಿಧಿಗಳ ಬೇಜವಾಬ್ದಾರಿತನನೋ, ಅಥವಾ ನಮ್ಮ ಎಲ್ಲ ದಲಿತರ ಸಂಘಟನೆಗಳ ಸೂಕ್ತ ಸಮನ್ವಯ ಇಲ್ದಿರೋ ಅಂತ ಕೊರತೆನೋ ಗೊತ್ತಿಲ್ಲ, ಇವತ್ತು ಸುಮಾರು ಹತ್ತು ವರ್ಷಗಳ ಕಾಲ ಕುಂಟುತ್ತಾ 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 ಸಾಕೊಂಡು ಬಂದು ಇವತ್ತು ನಿರ್ಮಾಣದ ಹಂತದಲ್ಲಿದೆ ಇವತ್ತು ಅಂಬೇಡ್ಕರ್ ಭವನ. ಇವತ್ತು ಚಿಂತಾಮಣಿ ತಾಲೂಕಿನ ಎಲ್ಲ ದಲಿತರ ಪಾಲಿಗೆ ಇವತ್ತು ಸುದಿನ ಅಂತೇಳಿ ಹೇಳಲಿಕ್ಕೆ ಬಯಸ್ತೇವೆ. ಕಾರಣ ಏನು ಅಂತ ಹೇಳಿದ್ರೆ, ಎರಡು ಕೋಟಿ ತೊಂಬತ್ಮೂರು ಲಕ್ಷ ಇದ್ದಂಥ ಚಿಂತಾಮಣಿ ತಾಲೂಕಿನ ಅಂಬೇಡ್ಕರ್ ಭವನ ಇವತ್ತು ಇಡೀ ರಾಜ್ಯದಲ್ಲಿ ಯಾವುದೇ ತಾಲೂಕು ಕೇಂದ್ರ ಕೇಂದ್ರಕ್ಕೆ ಬಿಡುಗಡೆ ಮಾಡದೇ ಇರತಕ್ಕ ತೊಂಬತ್ಮೂರು ಲಕ್ಷ ಬಿಟ್ಟು ಒಂಬತ್ತು ಕೋಟಿಯನ್ನ, ಎಷ್ಟು ಒಂಬತ್ತು ಕೋಟಿ ಸರ್ಕಾರ ಅಧಿಕಾರಕ್ಕೆ ಬಂದ ಒಂಬತ್ತೇ ತಿಂಗಳಲ್ಲಿ ಒಂಬತ್ತು ಕೋಟಿ ಅನುದಾನವನ್ನ ವಿಶೇಷ ಅನುದಾನ, ವಿಶೇಷ ಪ್ರಕರಣ ಅಂತೇಳಿ ಇಡೀ ರಾಜ್ಯದಲ್ಲಿ ಇವತ್ತು ಚಿಂತಾಮಣಿಗೆ ತಂದಿರತಕ್ಕಂಥ ಕೀರ್ತಿ ಇವತ್ತು ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು. ಇವತ್ತು ಯಾವೆಲ್ಲ ಈಗ ನಮ್ಮ ನಾಯಕರುಗಳು ಮಾತಾಡ್ತಾ ಹೇಳ್ತಿದ್ರು, ಯಾವೆಲ್ಲ ದಲಿತ ವಿರೋಧಿ ಅನ್ನೋ ಒಂದು ಪಟ್ಟವನ್ನ ಏರಿಸ್ಕೊಂಡು ಎರಡು ಬಾರಿ ಚುನಾವಣೆಯಲ್ಲಿ ಸೋತಿದ್ದಂತ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಅಣ್ಣ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಇವತ್ತು ಯಾವ ಶೋಷಿತ ವರ್ಗಗಳ ಕಾಳಜಿಗೋಸ್ಕರ, ಯಾವ ಎಸ್ ಸಿ ಮತ್ತು ಎಸ್ ಟಿ ಸಮುದಾಯಗಳು ಈ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು, ಅವರಿಗೆ ಒಂದು ಗೌರವವನ್ನು ಕೊಡಬೇಕು ಅಂತೇಳಿ ಇವತ್ತು ಆ ಗೌರವವನ್ನು ಉಳಿಸ್ಬೇಕಾದ್ರೆ ಚಿಂತಾಮಣಿಯ ಹೃದಯ ಭಾಗದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಭವನ ಎರಡು ಕೋಟಿ ತೊಂಬತ್ಮೂರು ಲಕ್ಷದಲ್ಲಿ ಆಗೋದಿಲ್ಲ, ಅದಕ್ಕೆ ಇನ್ನೊಂದು ಒಂಬತ್ತು ಕೋಟಿ ಸೇರಿಸಿ ಭವ್ಯವಾದಂಥ ಒಂದು ಹವಾನಿಯಂತ್ರಿತ ಒಂದು ಅಂಬೇಡ್ಕರ್ ಭವನವನ್ನ A C hall A C hall ಥರ ಮಾಡಿ ಒಂದು ಭವ್ಯವಾದ ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಇವತ್ತು ಕನಸನ್ನ ಕಟ್ಕೊಂಡವರು ಆ ಕನಸನ್ನ ನನಸು ಮಾಡೋ ನಿಟ್ಟಿನಲ್ಲಿ ಇವತ್ತು ಒಂಬತ್ತು ಕೋಟಿಯನ್ನ ಮಂಜೂರು ಮಾಡಿಸಿರ್ತಕ್ಕಂಥ ಕೀರ್ತಿ ಇವತ್ತು ಅಣ್ಣ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಸಲ್ಲುತ್ತದೆ. ಹತ್ತು ವರ್ಷಗಳಲ್ಲಿ ಏನು ಅಂಬೇಡ್ಕರ್ ಭವನ ಯಾವ ರೀತಿ ಕುಂಟುತ್ತಾ ಸಾಗಿತ್ತೋ, ಇವತ್ತು ಆ ಪುಣ್ಯಾತ್ಮರು ಯಾರೋ ಅದಕ್ಕೆ ಯಾರು ಡಿಸೈನ್ ಮಾಡಿದ್ರೋ ಅವ್ರು ಸಿಕ್ಬಿಟ್ರೆ ಅವ್ರಿಗೊಂದು ನಮಸ್ಕಾರ ಆಗ್ಬೇಕು ಅಂತಿದ್ದೀವಿ. ಒಂದು ಸಣ್ಣ ಕಲ್ಯಾಣ ಮಂಟಪಕ್ಕಿನ್ನ ಕಡಿಮೆ ರೀತಿಯಲ್ಲಿ ಆ ಅಂಬೇಡ್ಕರ್ ಭವನವನ್ನ ಇವತ್ತು ನಿರ್ಮಾಣ ಮಾಡಿದ್ದಾರೆ. ಏನು ಕೆಳ ಅಂತಸ್ತಿನ ಕೆಳ ಅಂತಸ್ತಿನಲ್ಲೇ ಭೂಮಿ ಮಟ್ಟಕ್ಕೇನೆ ಇವತ್ತು ಅಂಬೇಡ್ಕರ್ ಭವನವನ್ನ ನಿರ್ಮಾಣ ಮಾಡಿದ್ದಾರೆ. ಅದು ಸುಮಾರು ಒಂದು ಹತ್ತು ಹದಿನೈದು ಅಡಿ ಮೇಲ್ಮಟ್ಟದಲ್ಲಿ ತಗೊಂಡು ಅಲ್ಲಿ ಒಂದು ಭವ್ಯವಾದಂಥ ಅಂಬೇಡ್ಕರ್ ಭವನವನ್ನ ನಿರ್ಮಾಣ ಮಾಡಬೇಕಾಗಿತ್ತು. ಇವತ್ತು ಅದು ಯಾವ ಪುಣ್ಯಾತ್ಮ, ಆ ಯಾವ ಇಂಜಿನಿಯರ್ ಅದಕ್ಕೆ ಪ್ಲಾನ್ ಮಾಡಿದ್ರೋ ಗೊತ್ತಿಲ್ಲ, ಇಲ್ಲ ಯಾರ ಯಾವ ಕಾಣದ ಕೈಗಳಲ್ಲಿ ಷಡ್ಯಂತ್ರ ಮಾಡ್ತೋ ಗೊತ್ತಿಲ್ಲ. ಇವತ್ತು ಅಂಬೇಡ್ಕರ್ ಭವನವನ್ನು ಸಂಪೂರ್ಣವಾಗಿ ಹಾಳು ಮಾಡಿ ಇಟ್ಟಿದ್ದಾರೆ. ಇವತ್ತು ನಾವು ಬೆಂಗಳೂರಿನಲ್ಲಿ ಅಂಬೇಡ್ಕರ್ ಭವನವನ್ನ ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ. ಇಡೀ ಬೆಂಗಳೂರು ನಗರದಲ್ಲಿ ಯಾವುದೇ ಭವನ ಇಲ್ಲ ಅಂಬೇಡ್ಕರ್ ಭವನದ ರೀತಿಯಲ್ಲಿ, ಅಷ್ಟು ಸುಸಜ್ಜಿತವಾಗಿ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ನಾವು ಇವತ್ತು ನೆನ್ಸ್ಕೊಂತೀವಿ, ಇವತ್ತು ಅಲ್ಲಿನ ನಾಮಫಲಕದ ಮೇಲೆ ಇವತ್ತು ನಮ್ಮ ಕ್ಷೇತ್ರದ ಶಾಸಕರು ಮಾಜಿ ಸಚಿವರಾಗಿರ್ತಕ್ಕಂಥ ಕೆ ಎಂ ಕೃಷ್ಣಾರೆಡ್ಡಿ ಅವರ ಹೆಸರಿದೆ. ಅವರು ಲೋಕೋಪಯೋಗಿ ಸಚಿವರಾಗಿದ್ದರು. ಅವರು ಕೂಡ ವಿಶೇಷವಾದಂಥ ಕಾಳಜಿ ತಗೊಂಡು ಇವತ್ತು ಬೆಂಗಳೂರಿನಲ್ಲಿ ಭವ್ಯವಾದ ಅಂಬೇಡ್ಕರ್ ಭವನ ನಿರ್ಮಾಣ ಆಗಿದೆ. ಆ ನಿಟ್ಟಿನಲ್ಲಿ ನಮ್ಮದು ಆ ಕಲ್ಪನೆ ಇತ್ತು, ಅಂತ ಅಂಬೇಡ್ಕರ್ ಭವನ ನಮ್ಮ ಚಿಂತಾಮಣಿ ತಾಲೂಕಿಗೆ ಬೇಕು ಅಂತೇಳಿ. ಇವತ್ತು ನಿಜವಾಗ್ಲೂ ಇವತ್ತು ದಲಿತರ ಪಾಲಿಗೆ ಇವತ್ತು ಒಳ್ಳೆ ದಿನಗಳು ಬಂದಿದ್ದಾವೆ. ಸರ್ಕಾರ ಬಂದ ಒಂಬತ್ತೇ ತಿಂಗಳಲ್ಲಿ ಒಂಬತ್ತು ಕೋಟಿ ವಿಶೇಷ ಅನುದಾನ ತಂದು ಇವತ್ತು ಭವ್ಯವಾದಂಥ, ಇವತ್ತು ಒಂಬತ್ತು ಕೋಟಿ ಅಂತ ಹೇಳಿದ್ರೆ ನೀವು ಊಹೆ ಮಾಡ್ಬೋದು ಯಾವ ರೀತಿ ಅದು ಬರುತ್ತೆ ಅಂತೇಳಿ, ಯಾವೆಲ್ಲ ಅನುಕೂಲಗಳಿರುತ್ತೆ ಅಂತೇಳಿ. ಇವತ್ತು ಅದನ್ನ ಇನ್ನೂ ಒಂದು ಫ್ಲೋರು ಹೆಚ್ಚಿಗೆ ಮಾಡಿಕೊಂಡು ಮತ್ತೆ ಪಾರ್ಕಿಂಗ್ನ ಹಿಂದೆ ಮಾಡಿಕೊಂಡು ಅದಕ್ಕೆ ಹಿಂದ್ಗಡೆ ಇರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಜಾಗ ಏನಿದೆ ಅದನ್ನ ಕೂಡ ಅದಕ್ಕೆ ಸೇರಿಸ್ಕೊಳ್ಳೋ ಅಂತ ಪ್ರಯತ್ನಗಳು ಈಗಾಗಲೇ ನಡೀತಾ ಇದೆ. ಈಗಾಗಲೇ ನಗರಸಭೆಯವರಿಗೆ ಸೂಚನೆ ಕೊಟ್ಟಿದ್ದಾರೆ, ಹಿಂದೆ ಇರ್ತಕ್ಕಂಥ ಪೊಲೀಸ್ ಸ್ಟೇಷನ್ನು ಮತ್ತೆ ಲೈಬ್ರರಿದು ಸ್ವಲ್ಪ ಜಾಗಗಳನ್ನ ಅಂಬೇಡ್ಕರ್ ಭವನಕ್ಕೆ ತಗೋಬೇಕು, ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು ಅಂತೇಳಿ ಈಗಾಗಲೇ ನಡೀತಾ ಇದೆ. ಇದೇ ರೀತಿಯಾಗಿ ಏನು ಒಂದು ರಾಜ್ಯ ಸರ್ಕಾರದಲ್ಲಿ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣ ಅವರು ಇವತ್ತು ಚಿಂತಾಮಣಿ ತಾಲೂಕಿಗೆ ಅನೇಕ ಯೋಜನೆಗಳನ್ನ ಇವತ್ತು ತಗೊಂಬಂದಿದ್ದಾರೆ. ಕೇವಲ ಒಂಬತ್ತೇ ಒಂಬತ್ತು ತಿಂಗಳಲ್ಲಿ ಕೆರೆಗಳ ಅಭಿವೃದ್ಧಿಗಾಗಿ ಸುಮಾರು ನೂರು ಕೋಟಿಯಷ್ಟು ಹಣವನ್ನ ಈಗಾಗಲೇ ಚಿಂತಾಮಣಿ, ಅಂದ್ರೆ ಮುಂದಿನ ಇಪ್ಪತ್ತಿಪ್ಪತ್ತೈದು ವರ್ಷಗಳ ಒಂದು ಯೋಜನೆಯನ್ನ ಇಟ್ಕೊಂಡು ಒಂದು ನೂರು ಕೋಟಿಯಷ್ಟು ಕೆರೆಗಳ ಅಭಿವೃದ್ಧಿಗೆ ತಗೊಂಬಂದಿದ್ದಾರೆ. ಅದಾದ್ಮೇಲೆ ಡೆಲ್ಟ್ ಯೋಜನೆಯಲ್ಲಿ ಸುಮಾರು ಹದಿಮೂರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಏನು ಚಿಂತಾಮಣಿಯ ಓಟಿಕೆರೆ ಇಂದ ಹಿಡಿದು ಪಿ ಸಿ ಆರ್ ಕಾಂಪ್ಲೆಕ್ಸ್ವರೆಗೂ ಜೋಡಿ ರಸ್ತೆ ಮತ್ತು ಫುಟ್ಪಾತ್ಗಳ ಒಂದು ನಿರ್ಮಾಣ ಮಾಡಲಿಕ್ಕೆ ಮತ್ತು ಯಾವ ಒಂದು ವಾಲ್ಮೀಕಿ ವೃತ್ತ ಏನಿದೆ ಆ ವಾಲ್ಮೀಕಿ ವೃತ್ತ ಅಭಿವೃದ್ಧಿಗೆ, ಮತ್ತೆ ಕೋಲಾರ ವೃತ್ತ ಏನಿದೆ ಕೋಲಾರ ವೃತ್ತ ಅಭಿವೃದ್ಧಿಗೆ, ಮತ್ತೆ ಆಜಾದ್ ಚೌಕ ಏನಿದೆ ಆಜಾದ್ ಚೌಕ ಒಂದು ಅಭಿವೃದ್ಧಿಗೆ, ಮತ್ತೆ ಬೆಂಗಳೂರು ವೃತ್ತ ಏನಿದೆ ಆ ಏನು ಸದ್ಗುರು ಯೋಗಿನಾರಾಯಣ ವೃತ್ತ ಅಂತೇಳಿ ಅದಕ್ಕೆ ನಾಮಕರಣ ಮಾಡಿದ್ದೇವೆ, ಯೋಗಿನಾರಾಯಣ ವೃತ್ತ ಏನಿದೆ ಅದನ್ನ ಅಭಿವೃದ್ಧಿಗೆ, ಈ ರೀತಿ ಅನೇಕ ಯೋಜನೆಗಳನ್ನ ಡೆಲ್ಟ್ ಒಂದು ಯೋಜನೆಯಲ್ಲಿ ಹದಿಮೂರುವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಂದಾಜಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಬಹಳ ಸುಂದರವಾದ ಚಿಂತಾಮಣಿ ನಗರ ನಿರ್ಮಾಣ ಆಗುತ್ತೆ. ಅದೇ ರೀತಿಯಾಗಿ ವಾಲ್ಮೀಕಿ ವೃತ್ತದಿಂದ ಬಾಗೇಪಲ್ಲಿ ಕಡೆಗೆ ಸಂಚಾರ ಮಾಡೋ ಕಡೆ ರೈಲ್ವೆ ಅಂಡರ್ ಪಾಸ್ವರೆಗೂ ಜೋಡಿ ರಸ್ತೆ ಮಾಡಬೇಕು ಅನ್ನೋದು ಕೂಡ ಆ ಯೋಜನೆಯಲ್ಲಿ ಇದೆ. ಬಹಳ ಸುಂದರವಾದ ಚಿಂತಾಮಣಿ ನಿರ್ಮಾಣ ಆಗುತ್ತೆ. ಇನ್ನೂ ಅನೇಕ ಕಾರ್ಯಕ್ರಮಗಳು ಚಿಂತಾಮಣಿಗೆ ಬರ್ತಾ ಇದೆ. ಇನ್ನೂ ಅನೇಕ ಕಾರ್ಯಕ್ರಮಗಳು ಈಗಾಗಲೇ ತಾವು ನೋಡಿರ್ಬೋದು. ಚಿಂತಾಮಣಿಯ ಓಟಿಕೆರೆಯಲ್ಲಿ ಅಲ್ಲಿ ಒಂದು ವಾಕಿಂಗ್ ಪಾತನ್ನ ಮಾಡಬೇಕು, ಒಂದು ವಾಯುವಿಹಾರಿಗಳು ಹೋಗಿ ಕೂರ್ಲಿಕ್ಕೆ ಅಲ್ಲೊಂದು ಸ್ಥಳಾವಕಾಶ ಮಾಡಬೇಕು ಅಂತೇಳಿ ಈಗಾಗಲೇ ಅಲ್ಲಿ ಒಂದು ಆ ವಿನ್ಯಾಸವನ್ನ ಮಾಡಿ ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ, ಅಲ್ಲಿ ನಡೀತಾ ಇದೆ. ಈ ರೀತಿ ಅನೇಕ ಯೋಜನೆಗಳನ್ನ, ಅನೇಕ ಕನಸುಗಳನ್ನ ಚಿಂತಾಮಣಿ ತಾಲೂಕು ಮತ್ತು ಚಿಂತಾಮಣಿ ನಗರಕ್ಕೆ ಈ ರೀತಿ ಅನೇಕ ಯೋಜನೆಗಳನ್ನ ಹಾಕೊಂಡು ಆ ದೊಡ್ಡ ಕನಸುಗಾರನ ರೀತಿಯಲ್ಲಿ ಯಾವ ಆ ಹತ್ತು ವರ್ಷಗಳು ಅವರ ಅಧಿಕಾರ ವಂಚನೆ ಆಗಿತ್ತು, ಅವರು ಯಾವುದೇ ರೀತಿ ಎದೆಗುಂದಲಿಲ್ಲ. ಯಾವುದೇ ರೀತಿ ಎದೆಗುಂದಿದ್ದೀರಾ, ಹತ್ತು ವರ್ಷಗಳ ಕಾಲ ನಾನು ಹುಟ್ಟಿದಂತ ಈ ನೆಲಕ್ಕೆ ಏನ್ ಮಾಡಬೇಕಾಗಿದೆ, ನಾನು ಇಲ್ಲಿ ನನ್ನನ್ನು ನಂಬ್ಕೊಂಡಿರ್ತಕ್ಕಂಥ ಜನ ಏನಿದ್ದಾರೆ, ನಮ್ಮ ತಾತ ತಂದೆಯವರ ಕಾಲದಿಂದ ಆ ಜನ ನಮ್ಮನ್ನ ಕೈ ಬಿಟ್ಟಿರ್ಲಿಲ್ಲ. ಯಾರ್ದೋ ಮಾತು ಕೇಳಿ ಈ ಹತ್ತು ವರ್ಷಗಳ ಕಾಲ ನನ್ನನ್ನ ದೂರ ಇಟ್ಟಿದ್ದಾರೆ. ಪರವಾಗಿಲ್ಲ, ಮುಂದಿನ ದಿನಗಳಲ್ಲಿ ನಾನು ಅಧಿಕಾರಕ್ಕೆ ಬಂದ್ರೆ ನಾನು ಯಾವೆಲ್ಲ ಯೋಜನೆಗಳನ್ನ ಚಿಂತಾಮಣಿ ತಾಲೂಕಿಗೆ ತಗೊಂಡು ಹೋಗ್ಬೇಕು ಅಂತೇಳಿ ಇವತ್ತೇನು ಒಂದು ಕನಸನ್ನ ಕಟ್ಕೊಂಡಿದ್ರು, ಆ ಕನಸನ್ನ ಕೇವಲ ಒಂಬತ್ತು ತಿಂಗಳಲ್ಲಿ ಇವತ್ತು ನನಸು ಮಾಡುವಂತ ಎಲ್ಲ ಪ್ರಾಮಾಣಿಕ ಪ್ರಯತ್ನಗಳು ನಡೆದು ಇನ್ನೇನು ಕೆಲವೇ ದಿನಗಳಲ್ಲಿ ಗುದ್ಲಿ ಪೂಜೆಯಾಗಿ ಕೆಲಸಗಳು ಪ್ರಾರಂಭವಾಗ್ತಾ ಇದೆ, ಬರ್ತಾ ಇದೆ.
ನಾವು ಎಲ್ಲ ದಲಿತರ ಸಮನ್ವಯ ಸಮಿತಿ, ಚಿಂತಾಮಣಿ ತಾಲೂಕಿನ ಎಲ್ಲ ಎಸ್ ಸಿ ಎಸ್ ಟಿ ಜನಾಂಗ ಇವತ್ತು ಅವರಿಗೆ ಕೃತಜ್ಞತೆಗಳನ್ನ ವಿಶೇಷವಾಗಿ ಸಲ್ಲಿಸ್ತಾ ಇದ್ದೇವೆ. ನಾವೆಲ್ಲ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಅವರಿಗೆ ಒಂದು ವೇದಿಕೆ ಕಾರ್ಯಕ್ರಮ ಮಾಡಿ ಗೌರವವನ್ನ ಸಲ್ಲಿಸಬೇಕು. ಮುಂದಿನ ದಿನಗಳಲ್ಲಿ ವಾಲ್ಮೀಕಿ ಭವನಕ್ಕೆ ಸಹ ವಿಶೇಷ ಅನುದಾನ ನಾಲ್ಕೂವರೆ ಕೋಟಿ ಒಂದು ವಿಶೇಷ ಅನುದಾನವನ್ನ ಕೇಳಿದ್ದಾರೆ ವಿಶೇಷ ಅನುದಾನವನ್ನ ಕೇಳಿದ್ದಾರೆ. ಈಗಾಗಲೇ ವಾಲ್ಮೀಕಿ ಭವನಕ್ಕೆ ಒಂದು ಎಕರೆ ಆ ಜಾಗವನ್ನ ಸಹ ಹೆಚ್ಚುವರಿಯಾಗಿ ಒಂದು ಎಕರೆ ಜಾಗವನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಆ ಪರಿಶಿಷ್ಟ ಪಂಗಡಗಳ, ಅಂದ್ರೆ ವಾಲ್ಮೀಕಿ ಸಮಾಜಕ್ಕೆ ಆಗ್ಬೋದು ಅಥವಾ ಪರಿಶಿಷ್ಟ ಪಂಗಡದ ಎಲ್ಲ ಆ ಜನರಿಗೆ, ಆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು ಅಂತೇಳಿ, ಅವರಿಗೆ ಹಾಸ್ಟೆಲ್ ಸೌಲಭ್ಯ ಆಗಬೇಕು ಅಂತೇಳಿ ಚಿಂತಾಮಣಿಯ ಸಬ್ ಜೈಲ್ ಏನಿದೆ, ಸಬ್ ಜೈಲಿನ ಹಿಂಭಾಗದಲ್ಲಿ ಅದಕ್ಕೆ ಒಂದು ಸ್ಥಳವನ್ನ ನಿಗದಿ ಮಾಡಿದ್ದಾರೆ. ಈ ರೀತಿ ಅನೇಕ ಯೋಜನೆಗಳನ್ನ, ಅನೇಕ ಕನಸುಗಳನ್ನ, ವಿಶೇಷವಾಗಿ ಶೋಷಿತ ಜ ಜನರು ಯಾವ ಎಸ್ ಸಿ ಮತ್ತು ಎಸ್ ಟಿ ಸಮಾಜದ ತಳ ಸಮುದಾಯಗಳು ಅಂತ ಏನು ಕರ್ಸ್ಕೊಂತಾ ಇದ್ದೀವಿ, ಇವರ ಒಂದು ಉದ್ಧಾರಕ್ಕಾಗಿ ಇವ್ರನ್ನ ಒಂದು ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೆ ಅನೇಕ ಯೋಜನೆಗಳನ್ನ ಹಾಕೊಂಡು ಅವರು ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅವರಿಗೆ ಒಂದು ಸನ್ಮಾನ ಮಾಡಬೇಕು ಅಂತೇಳಿ ನಾವೆಲ್ಲ ಸಮನ್ವಯ ಸಮಿತಿಯವರು ತೀರ್ಮಾನ ಮಾಡಿದ್ವಿ. ಆದರೆ ಲೋಕಸಭೆ ಚುನಾವಣೆ ಇನ್ನೇನು ಹತ್ತಿರದಲ್ಲೇ ಘೋಷಣೆ ಆಗಿರೋದ್ರಿಂದ, ಆ ಘೋಷಣೆ ಆಗೋ ರೀತಿ ಇರೋದ್ರಿಂದ ಅದು ಅದನ್ನ ಲೋಕಸಭೆ ಚುನಾವಣೆ ಆದ್ಮೇಲೆ ನಾವು ಎಲ್ಲ ದಲಿತರ ಸಮನ್ವಯ ಸಮಿತಿ, ಅಂದ್ರೆ ಚಿಂತಾಮಣಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು, ಪಕ್ಷಾತೀತವಾಗಿ ಎಲ್ಲ ಸಂಘಟನೆಗಳು ಸೇರ್ಕೊಂಡು ಅವರಿಗೆ ವಿಶೇಷವಾದಂಥ ಒಂದು ಗೌರವವನ್ನ ಕೊಟ್ಟು ಚಿಂತಾಮಣಿಯ ಒಂದು ಅಂಬೇಡ್ಕರ್ ಭವನ ಆಗ್ಬೋದು, ವಾಲ್ಮೀಕಿ ಭವನ ಆಗ್ಬೋದು, ಮತ್ತೆ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳನ್ನ ನೀಗಿಸೋದ್ರಲ್ಲಿ ಆ ತಾವು ನಮ್ಮ ಜೊತೆಯಲ್ಲಿರಿ ಅಂತೇಳಿ ಅವರಿಗೆ ಒಂದು ಸನ್ಮಾನ ಮಾಡೋದ್ರ ಮುಖಾಂತರ ನಾವು ಮುಂದಿನ ದಿನಗಳಲ್ಲಿ ಕೃತಜ್ಞತೆಗಳನ್ನ ಸಲ್ಲಿಸ್ತೇವೆ. ಇದೇ ರೀತಿಯಲ್ಲಿ ಯಾವ ಒಂದು ಹತ್ತು ವರ್ಷಗಳ ಅವರ ಆ, ಏನು ಅಧಿಕಾರ ವಂಚನೆ ಆಗಿತ್ತು ಅವರಿಗೆ, ಅವರು ಈ ಒಂಬತ್ತು ತಿಂಗಳಲ್ಲೇ ಇಷ್ಟೊಂದು ಮಾಡಿದ್ದಾರೆ ಅಂತ ಹೇಳಿದ್ರೆ ಇನ್ನಿರ್ತಕ್ಕಂಥ ನಾಲ್ಕು ವರ್ಷ ಮೂರು ತಿಂಗಳೇನಿದೆ, ಆ ನಾಲ್ಕು ವರ್ಷ ಮೂರು ತಿಂಗಳಲ್ಲಿ ಚಿಂತಾಮಣಿ ನಗರ ಮತ್ತು ತಾಲೂಕಿಗೆ ಯಾವೆಲ್ಲ ಯೋಜನೆಗಳನ್ನ ತಗೊಂಡ್ಬರ್ತಾರೆ ಅಂತೇಳಿ ನೀವು ಇವತ್ತು ಮಾಧ್ಯಮದವರು ಆ, ನೀವು ಕೂಡ ಪ್ರಚಾರ ಮಾಡೋದ್ರ ಮುಖಾಂತರ ಒಂದು ಆ, ಭವ್ಯವಾದ ಚಿಂತಾಮಣಿ ನಗರವನ್ನ ಆ, ಕಟ್ಟಕ್ಕೆ ತಾವು ಕೂಡ ಸಹಕಾರ ಮಾಡಬೇಕು ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಅವರಿಗೆ, ದಲಿತರ ಪರವಾಗಿ ನಿಂತಿರುವ ಎಂ ಸಿ ಸುಧಾಕರನ್ ಅವರಿಗೆ. ಸೌಂಡ್ ಬರಲಿಲ್ಲ. ಸುಧಾಕರ್ ಅಣ್ಣ ಅವರಿಗೆ, ಸುಧಾಕರ್ ಅಣ್ಣ ಅವರಿಗೆ, ದಲಿತರ ಪರವಾಗಿ ನಿಂತಿರೋ ಸುಧಾಕರ್ ಅಣ್ಣ ಅವರಿಗೆ, ದಲಿತ ಎಸ್ ಸಿ ಎಸ್ ಟಿ ಸಮಾಜ ನಿಂತಿರೋ ಸುಧಾಕರ್ ಅಣ್ಣಗೆ.